ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ವಂದೇ ಮಾತರಮಂಬಿಕಾ ಭಗವತಿ ವಾಣೀ ರಮಾ ಸೇವಿತ ಕಲ್ಯಾಣೀಂ ಕಮನೀಯಕಲ್ಪಲತಿಕಾಂ ಕಂಜಾಸನಸ್ಯ ಪ್ರಿಯಾಂ ವೇದಾಂತ ಪ್ರತಿಪಾದ್ಯಮಾನ ವಿಭಂ ವಿದ್ಮನ್ಮನೋರಂಜಿನಿ ಶ್ರೀಚಕ್ರಾಂಕಿತರತ್ನಪೀಠನಿಲಯೇ ಶ್ರೀರಾಜರಾಜೇಶ್ವರಿ. ಓಂ ಹ್ರೀಂ ದುಂ ದುರ್ಗಾಯೇ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ವಿಶೇಷ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಗ್ರಹಗಳ ಗೋಚಾರದ ಆಧಾರದ ಮೇಲೆ ಯಾವ್ಯಾವ ರಾಶಿಯವರಿಗೆ ಯಾವ ರೀತಿ ಫಲಗಳಿರುತ್ತೆ ಅಂತ ಹೇಳ್ತೀವಿ. ಅದರಲ್ಲಿ 9 ಗ್ರಹಗಳಲ್ಲಿ ಒಂದೊಂದು ಗ್ರಹಗಳು ಒಂದಷ್ಟು ದಿನಗಳು ಒಂದೊಂದು ರಾಶಿಯಲ್ಲಿ ಇರ್ತಾರೆ. ಅದರಲ್ಲಿ ತುಂಬ ಬೇಗ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಸಂಚಾರವನ್ನು ಮಾಡುವ ಗ್ರಹ ಅಂದರೆ ಚಂದ್ರ. ಅದಾದಮೇಲೆ ಸೂರ್ಯ, ಕುಜ, ಬುಧ, ಶುಕ್ರ ಈ ಗ್ರಹಗಳೆಲ್ಲ ಒಂದು ತಿಂಗಳು, 1.5 ತಿಂಗಳು ಈ ರೀತಿ ಒಂದೊಂದು ಮನೆಯಲ್ಲಿ ಇರ್ತಾರೆ. ಆದರೆ ದೀರ್ಘಕಾಲದ ಅವಧಿಯಲ್ಲಿ ಒಂದೇ ಮನೆಯಲ್ಲಿರುವಂತಹ ಗ್ರಹಗಳು ಅಂದರೆ ಅದು ಮೊದಲನೇದಾಗಿ ಶನಿ. ಯಾಕಂದರೆ ಒಂದು ಮನೆಯಲ್ಲಿ ಸುಮಾರು 2.5 ವರ್ಷಗಳ ಕಾಲ ಇರ್ತಾನೆ ಒಂದೇ ರಾಶಿಯಲ್ಲಿ. ಇನ್ನು ಗುರುಗ್ರಹ ಒಂದು ರಾಶಿಯಲ್ಲಿ 1 ವರ್ಷ ಸಂಚಾರವನ್ನು ಮಾಡ್ತಾನೆ. ಅದಾದಮೇಲೆ ರಾಹು ಕೇತುಗಳು ಒಂದು ರಾಶಿಯಲ್ಲಿ 18 ತಿಂಗಳುಗಳ ಕಾಲ, ಅಂದರೆ 1.5 ವರ್ಷಗಳ ಕಾಲ ರಾಹು ಕೇತುಗಳು ಒಂದೇ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾರೆ. ಈ ಒಂದು ನಿಟ್ಟಿನಲ್ಲಿ ಈ ವರ್ಷದಲ್ಲಿ ರಾಹು ಮತ್ತು ಕೇತು ತನ್ನ ರಾಶಿಯನ್ನು ಬದಲಾಯಿಸ್ತಾ ಇದ್ದಾರೆ, ತನ್ನ ಮನೆಯನ್ನು ಬದಲಾಯಿಸ್ತಾ ಇದ್ದಾರೆ. ಇದೇ ಮೇ 18ನೇ ತಾರೀಕಿಗೆ ರಾಹು ಗ್ರಹ ಮೀನರಾಶಿಯಿಂದ ಕುಂಭರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಸದ್ಯಕ್ಕೀಗ ಮೀನರಾಶಿಯಲ್ಲಿ ಇದ್ದಾನೆ ರಾಹು ಗ್ರಹ. ಈ ರಾಹು ಕುಂಭರಾಶಿಗೆ ಹೋಗ್ತಾನೆ. ನೋಡಿ, ಎಲ್ಲ ಗ್ರಹಗಳು ಅವರಿರೋ ರಾಶಿಯಿಂದ ಮುಂದಿನ ಮನೆಗೆ ಹೋಗ್ತಾರೆ, ಪ್ರದಕ್ಷಿಣಾಕಾರದಲ್ಲಿ ಸುತ್ತಾರೆ. ಈಗ ಗುರು ವೃಷಭ ರಾಶಿಯಲ್ಲಿದ್ದ, ಈಗ ಮಿಥುನ ರಾಶಿಗೆ ಬಂದಿದ್ದಾನೆ. ಶನಿ ಕುಂಭರಾಶಿಯಲ್ಲಿದ್ದ, ಮೀನರಾಶಿಗೆ ಬಂದಿದ್ದಾನೆ. ಆದರೆ ರಾಹು ಕೇತುಗಳು ಮಾತ್ರ ಉಲ್ಟಾ, ಅಪ್ರದಕ್ಷಿಣಾಕಾರದಲ್ಲಿ ತಿರುಗ್ತಾರೆ. ರಾಹು ಅಂದ್ರೇ ಉಲ್ಟಾ ಅಂತ ಹೇಳ್ತೀವಿ ನಾವು. ಹಾಗಾಗಿ ರಾಹು ಮೀನರಾಶಿಯಿಂದ 18ನೇ ತಾರೀಕಿಗೆ ಕುಂಭರಾಶಿಗೆ ಬರ್ತಾ ಇದ್ದಾನೆ. ಅದರಂತೆ ರಾಹು ಚೇಂಜ್ ಆಗಿದ ತಕ್ಷಣ ಕೇತು ಚೇಂಜ್ ಆಗಲೇಬೇಕು. ಯಾಕೆಂದರೆ ಒಬ್ಬ ಮನುಷ್ಯನ ದೇಹ ಮತ್ತು ತಲೆ ಭಾಗಗಳೇ ರಾಹು ಕೇತುಗಳಾಗಿರೋದ್ರಿಂದ ಆ ರಾಹು ಎಲ್ಲಿರ್ತಾನೆ ಅದರ ಆಪೋಸಿಟಲ್ಲಿ ಕೇತು ಇರಬೇಕಾಗತ್ತೆ. ಹಾಗಾಗಿ ರಾಹು ಕುಂಭರಾಶಿಗೆ ಬರ್ತಾ ಇದ್ದಾನೆ. ಕೇತು ಗ್ರಹ ಸದ್ಯಕ್ಕೀಗ ಕನ್ಯಾ ರಾಶಿಯಲ್ಲಿದ್ದಾನೆ. ಕನ್ಯಾದಿಂದ ಸಿಂಹರಾಶಿಗೆ ಹೋಗ್ತಾ ಇದ್ದಾನೆ. ಅಲ್ಲಿಗೆ 1.5 ವರ್ಷಗಳ ಕಾಲ, 18 ತಿಂಗಳ ಕಾಲ ಕುಂಭರಾಶಿಯಲ್ಲೇ ರಾಹು ಸ್ಥಿತನಾಗಿರ್ತಾನೆ, ಸಿಂಹರಾಶಿಯಲ್ಲೇ ಕೇತು ಸ್ಥಿತನಾಗಿರ್ತಾನೆ. ಈ ರೀತಿ ರಾಹು ಕೇತುಗಳು ತಾವು ಸ್ಥಿತರಾದ ರಾಶಿಯಿಂದಾಗಿ ಇತರ ರಾಶಿಗಳ ಮೇಲೆ ಅವರುಗಳ ದೃಷ್ಟಿಯಿಂದಾಗಿ 12 ರಾಶಿಗಳ ಮೇಲೆ ರಾಹು ಕೇತುಗಳು ಯಾವ ರೀತಿಯ ಒಂದು ಫಲವನ್ನು ನೀಡ್ತಾರೆ, ಪಾಸಿಟಿವ್ ಫಲವನ್ನು ಕೊಡ್ತಾರೋ ನೆಗೆಟಿವ್ ಫಲವನ್ನು ಕೊಡ್ತಾರೋ, ಅಥವಾ ರಾಹು ಕೇತುಗಳಿಂದ ಉಂಟಾಗುವಂತಹ ಶುಭ ಫಲಗಳೇನು, ಅಶುಭ ಫಲಗಳೇನು, ಈ ಅಶುಭ ಫಲಗಳಿಗೆ ಯಾವ ರೀತಿಯ ಒಂದು ಪರಿಹಾರಗಳನ್ನು ಮಾಡ್ಕೋಬೇಕು ಅನ್ನುವಂತಹ ಎಲ್ಲ ವಿಚಾರಗಳನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ರಿಗೂ ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತ. ರಾಹು ಕೇತುಗಳ ಈ ಒಂದು ಬದಲಾವಣೆಯಿಂದಾಗಿ ತುಲಾರಾಶಿಯವರಿಗೆ ಯಾವ ರೀತಿಯ ಫಲಗಳು ಉಂಟಾಗುತ್ತೆ ಅನ್ನೋದನ್ನು ನೋಡೋಣ. ಸದ್ಯಕ್ಕೆ ಇಷ್ಟು ದಿನ ತುಲಾರಾಶಿಯವರಿಗೆ ರಾಹು 6ನೇ ಮನೆಯಲ್ಲಿ ಸ್ಥಿತನಾಗಿದ್ದ, ಶನಿ 5ನೇ ಮನೆಯಲ್ಲಿ ಸ್ಥಿತನಾಗಿದ್ದ. ಅಂದರೆ ಶನಿ ತುಂಬ ಕಷ್ಟ ಕೊಡ್ತಾ ಇದ್ದ, ರಾಹು ನಿಮಗೆ ಯಾವುದೇ ರೀತಿಯ ತೊಂದರೆಯನ್ನು ಕೊಟ್ಟಿರಲಿಲ್ಲ. ಆದರೆ ಈಗ ರಾಹು ಪಂಚಮಕ್ಕೆ ಬರ್ತಾ ಇದ್ದಾನೆ, ಶನಿ ಪಂಚಮ ಬಿಟ್ಟು ಹೋಗಿದ್ದಾನೆ. ಅಂದರೆ ರಾಹು 5ನೇ ಮನೆಗೆ ಬಂದಿದ್ದಾನೆ, ಶನಿ 6ನೇ ಮನೆಗೆ ಹೊರಟೋಗಿದ್ದಾನೆ. ಅಂದರೆ ಶನಿಯಿಂದ ಉಂಟಾಗುವಂಥ ಕಷ್ಟಗಳು ನಿವಾರಣೆ ಆಗುತ್ತೆ, ಆದರೆ ರಾಹುವಿನಿಂದ ಕೆಲವು ಸಮಸ್ಯೆಗಳು ಬರುತ್ತೆ. ಹಾಗಾಗಿ ರಾಹು ಕೇತುಗಳ ವಿಚಾರದಲ್ಲಿ ಒಂದಿಷ್ಟು ಸಮಸ್ಯೆಗಳು, ಒಂದಿಷ್ಟು ಲಾಭವೂ ಕೂಡ ಇದೆ. ಅದರಲ್ಲಿ ಮೊದಲು ಸಮಸ್ಯೆಗಳೇನು ಬರುತ್ತೆ ತುಲಾರಾಶಿಯವರಿಗೆ ಅಂತ ಹೇಳಿಬಿಡ್ತೀನಿ. ನೋಡಿ, ಪಂಚಮಕ್ಕೆ ರಾಹು ಬಂದಿದ್ದಾನೆ. ಪಂಚಮ ಅಂತಂದರೆ ಪುತ್ರಸ್ಥಾನ ಅಂತ ಹೇಳ್ತೀವಿ, ವಿದ್ಯೆಗೆ ಭಾವ ಅಂತ ಹೇಳ್ತೀವಿ, ಪ್ರೀತಿ ಪ್ರೇಮ ವಿಚಾರಗಳು ಇವುಗಳೆಲ್ಲದಕ್ಕೂ ನಾವು ಪಂಚಮವನ್ನು ನೋಡ್ತೀವಿ. ಹಾಗಾಗಿ ಪಂಚಮಕ್ಕೆ ರಾಹು ಬಂದಿರೋದ್ರಿಂದ ತುಲಾರಾಶಿಯವರಿಗೆ ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಮೊದಲು ತೊಂದರೆಗಳಾಗತ್ತೆ. ತೊಂದರೆ ಅಂದರೆ ವಿದ್ಯಾಭ್ಯಾಸದಲ್ಲಿ ಆಸಕ್ತಿ ಕಡಿಮೆ ಆಗಬಹುದು, ಅಥವಾ ವಿದ್ಯಾಭ್ಯಾಸದಲ್ಲಿ ನೀವೇನೋ ಒಂದು ಅಂದ್ಕೊಳ್ತೀರಾ, ಇಂಥ ಕಾಲೇಜ್ ಸಿಗಬೇಕು, ಈ ರೀತಿ ಒಂದು ಮಾರ್ಕ್ಸ್ ತಗೋಬೇಕು ಅಂತೆಲ್ಲ ಅಂದ್ಕೊಂಡು ಭಾಳ ಪ್ರಯತ್ನ ಮಾಡ್ತೀರಾ, ಎಲ್ಲೋ ಒಂದು ಕಡೆ ಸ್ವಲ್ಪ ನಿರಾಶೆ ಆಗುವಂಥದ್ದು ಈ ಥರದ್ದೆಲ್ಲ ಆಗುತ್ತೆ. ಆದರೆ ನಿಮ್ಮ ರಾಶಿಯ ಮೇಲೆ ಗುರುದೃಷ್ಟಿ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ರಾಹು ಕೊಡುವಂತಹ ಅಶುಭ ಫಲಗಳನ್ನು ಗುರು ಕಡಿಮೆ ಮಾಡ್ತಾನೆ. ಹಾಗಾಗಿ ತುಂಬ ಆತಂಕ ಬೇಡ. ಆದರೂ ಕೂಡ ಈ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾನೇ ಇರ್ತಾನೆ ರಾಹುಗ್ರಹ. ಯಾಕಂದರೆ ಇಲ್ಲಿ ರಾಹು ಮತ್ತು ಗುರು ಅಂತ ತಗೊಂಡಾಗ ಇಬ್ಬರಲ್ಲಿ ಯಾರು ಪ್ರಬಲರು ಅಂತ ನೋಡಿದಾಗ ರಾಹು ಗುರುವಿಗಿಂತ ಹೆಚ್ಚು ಪ್ರಬಲನಾಗಿರ್ತಾನೆ. 9 ಗ್ರಹಗಳಲ್ಲಿ ಸ್ವತಂತ್ರ ಗ್ರಹಗಳು ರಾಹು, ಶನಿ ಮತ್ತು ರವಿ. ಹಾಗಾಗಿ ಈ ರಾಹು ಸ್ವತಂತ್ರ ಗ್ರಹವಾಗಿ ಒಂದು ರೀತಿಯಲ್ಲಿ ಗೊತ್ತೇ ಇಲ್ಲದಂತೆ ಕೆಲವು ಸಮಸ್ಯೆಗಳನ್ನು ಕೊಟ್ಬಿಡ್ತಾನೆ, ಅಂದರೆ ಸೂಚನೆ ಇಲ್ಲದಂತೆ ಕೆಲವು ಸಮಸ್ಯೆಗಳನ್ನು ಕೊಡುವಂಥದ್ದು. ಹಾಗಾಗಿ ತುಲಾರಾಶಿಯ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದ ಕಡೆಗೆ ಹೆಚ್ಚು ಗಮನ ಕೊಡಬೇಕು. ಬೇರೆ ಬೇರೆ ವಿಚಾರಗಳು ಅಂದರೆ ಬೇಡದಂತಹ ವಿಚಾರಗಳ ಕಡೆಗೆ ಜಾಸ್ತಿ ಗಮನ ಕೊಡಬಾರ್ದು. ರಾಹು ಏನು ಮಾಡ್ತಾನಂದರೆ ಈ ಬೇಡವಾದ ಕೆಲಸ, ಬೇಡವಾದ ವಿಚಾರಗಳು ಅಂದರೆ ವಿದ್ಯೆಗೆ ತೊಂದರೆ ಕೊಡುವಂಥದ್ದು, ಉದಾಹರಣೆಗೆ ಮೊಬೈಲು, TV ಈ ಥರದ್ದಕ್ಕೆ ಜಾಸ್ತಿ ಅಡಿಕ್ಟ್ ಆಗುವಂತೆ ಮಾಡ್ತಾನೆ. ಇದು ಮಕ್ಕಳ ಮೇಲೆ ಮಾತ್ರ ಅಲ್ಲ, ದೊಡ್ಡವರ ಮೇಲೂ ಕೂಡ ಈ ಪ್ರಭಾವಗಳು ರಾಹುವಿನಿಂದ ಉಂಟಾಗುತ್ತೆ. ಇವತ್ತು ಎಷ್ಟೋ ಜನನ ನೋಡ್ಬೋದು, ಮನೆಯಲ್ಲಿ ತಂದೆ ತಾಯಿನೇ ಯಾವಾಗಲೂ ಮೊಬೈಲ್ ಇಟ್ಕೊಂಡು ಕೂತಿರ್ತಾರೆ, ಮಕ್ಕಳು ಅದನ್ನು ನೋಡಿ ಅದನ್ನೇ ಕಲಿತಾರೆ. ನೋಡಿ, ಆ ರೀತಿ ದೊಡ್ಡವರನ್ನು ಕೂಡ ರಾಹು ಏನು ಮಾಡ್ತಾನೆ ಅಂತಂದರೆ ಈ ಥರ ಬೇಡವಾದ ವಿಚಾರಗಳ ಕಡೆಗೆ ಗಮನ ಹರಿಸುವಂತೆ ಮಾಡ್ತಾನೆ. ಹಾಗಾಗಿ ಆದಷ್ಟು ಅದನ್ನೆಲ್ಲ ಅವಾಯ್ಡ್ ಮಾಡಬೇಕು. ನಮ್ಮ ಸಂಕಲ್ಪ ಶಕ್ತಿ ಚೆನ್ನಾಗಿತ್ತು ಅಂತಂದರೆ ಗ್ರಹಗಳ ಪ್ರಭಾವ ಏನೇ ಇದ್ದರೂ ಕೂಡ ನಾವು ದೊಡ್ಡ ಮಟ್ಟದಲ್ಲಿ ಪ್ರಾಬ್ಲಮ್ನ ಫೇಸ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಇಲ್ಲ, ನನಗೆ ಬೇಡ ಮೊಬೈಲು, ಇಷ್ಟು ದಿನದಲ್ಲಿ ಇಷ್ಟೇ ಹೊತ್ತು ನೋಡಬೇಕು, ಇಷ್ಟು ಸಾಕು, ಫೋನ್ ಬಂದರೆ ಅಟೆಂಡ್ ಮಾಡಬೇಕು, ಈ ಥರ ಒಂದು ಟೈಮ್ ಟೇಬಲ್ ನೀವು ಹಾಕ್ಕೋಬೇಕಾಗತ್ತೆ. ಮಕ್ಕಳಿಗೂ ಅಷ್ಟೇ, ಯಾವುದೇ ಕಾರಣಕ್ಕೂ ಮೊಬೈಲ್ ಕೊಡೋದು ಅಥವಾ TV ಜಾಸ್ತಿ ನೋಡಿಸೋದು ಮಾಡಬೇಡಿ. ಏನಂದರೆ ರಾಹು ಏನು ಮಾಡ್ತಾನೆ ಅಂದರೆ ಅಂಥದ್ದಕ್ಕೆ ಜಾಸ್ತಿ ಅಂಟಿಸ್ಬಿಡ್ತಾನೆ. ಈಗ ರಾಹು ಪಂಚಮಕ್ಕೆ ಬಂದಿದ್ದಾನಲ್ಲ, ಪಂಚಮ ಅನ್ನೋದನ್ನು ಪ್ರೀತಿ ಅಂತ ಹೇಳ್ತೀವಿ. ಮೊಬೈಲ್ ಮೇಲೆ ಜಾಸ್ತಿ ಪ್ರೀತಿ, TV ನೋಡೋದ್ರ ಮೇಲೆ ಜಾಸ್ತಿ ಪ್ರೀತಿ, ಆಟ ಆಡೋದ್ರಲ್ಲೇ ಜಾಸ್ತಿ ಪ್ರೀತಿ, ಯಾವುದನ್ನು ಮಾಡ್ತಾರೆ ಅದ್ರ ಮೇಲೆ ಜಾಸ್ತಿ ಪ್ರೀತಿ ಬೆಳೆಸ್ಬಿಡ್ತಾನೆ. ಆವಾಗ ನೀವೇನು ಮಾಡಬೇಕು, ಆ ರೂಟನ್ನು ಚೇಂಜ್ ಮಾಡಬೇಕು. ಓದೋದ್ರ ಕಡೆಗೆ ಜಾಸ್ತಿ ಗಮನ ಹರಿಸೋದು, ಪುಸ್ತಕ ಅಂದರೆ ಸ್ಕೂಲು ಕಾಲೇಜ್ಗೆ ಸಂಬಂಧಪಟ್ಟಂಥ ಪುಸ್ತಕ ಅಷ್ಟೇ ಅಲ್ಲದೆ ಬೇರೆ ಬೇರೆ ಹೊಸ ಹೊಸ ವಿಚಾರಗಳ ಬಗ್ಗೆ ತಿಳಿಸುವಂತಹ ಕೆಲವು ಪುಸ್ತಕಗಳನ್ನು ಓದಿಸೋದ್ರ ಕಡೆಗೆ ಗಮನ ಕೊಡಿ. ಅವಾಗ ಏನಾಗತ್ತೆ ಅಂದರೆ ಅದ್ರ ಮೇಲೇ ಆಸಕ್ತಿ ಜಾಸ್ತಿ ಆಗುತ್ತೆ. ನಮಗೆ ಏನು ಆಸಕ್ತಿ ಇದೆ, ರಾಹು ಕೆಲಸ ಏನು ಗೊತ್ತಾ, ನಮಗೆ ಏನಿದೆ, ಏನು ಆಸಕ್ತಿ ಇದೆ ಅದನ್ನು ಜಾಸ್ತಿ ಮಾಡೋದು. ನಮಗೆ ಸಂಪಾದನೆ ಇದೆ ಅದನ್ನು ಜಾಸ್ತಿ ಮಾಡೋದು. ನಮಗೆ ಹಣಕಾಸಿನ ಅನುಕೂಲ ಬರ್ತಾ ಇದೆ ಅಂದ್ಕೊಳ್ಳಿ, ಅದನ್ನು ಜಾಸ್ತಿ ಮಾಡೋದು. ನಮಗೆ ಕೋಪ ಇದೆ ಅದನ್ನು ಜಾಸ್ತಿ ಮಾಡೋದು. ಅಂದರೆ ಯಾವ್ಯಾವ ಗ್ರಹಗಳನ್ನ ನೋಡ್ತಾನೆ, ಯಾವ್ಯಾವ ಭಾವಗಳನ್ನು ನೋಡ್ತಾನೆ, ಅದಕ್ಕೆ ಸಂಬಂಧಪಟ್ಟಂತೆ ಆ ಒಂದು ಇದನ್ನು ಹೆಚ್ಚು ಮಾಡೋದು, ಆ ಕಾರಕತ್ವವನ್ನು ಜಾಸ್ತಿ ಮಾಡೋದು ರಾಹುವಿನ ಕೆಲಸವಾಗಿರುತ್ತೆ. ಇನ್ನು ಎರಡನೇ ವಿಚಾರ, ರಾಹು ಪಂಚಮದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಮುಖ್ಯವಾಗಿ ಮಕ್ಕಳ ವಿಚಾರದಲ್ಲಿ ತುಲಾರಾಶಿಯವರಿಗೆ ಟೆನ್ಷನ್ ಶುರುವಾಗುತ್ತೆ. ನಿಮ್ಮ ಮಕ್ಕಳು ಇಷ್ಟು ದಿನ ತುಂಬ ಚೆನ್ನಾಗಿ ಓದ್ತಾ ಇದ್ದವರು ಸಡನ್ನಾಗಿ ಓದೋದ್ರಲ್ಲಿ ಒಂಚೂರು ಹಿಂದುಳಿಬಹುದು, ಓದೋದ್ರಲ್ಲಿ ಆಸಕ್ತಿ ಕಡಿಮೆ ಆಗುವಂಥದ್ದು, ಅಥವಾ ಅವರ ನಡವಳಿಕೆಯಲ್ಲಿ ವ್ಯತ್ಯಾಸಗಳಾಗುವಂಥದ್ದು. ಯಾಕಂದರೆ ರಾಹು ಏನು ಮಾಡ್ತಾನೆ ಅಂತಂದರೆ ಅವರ ಸ್ವಭಾವವನ್ನು ಬದಲಾವಣೆ ಮಾಡ್ತಾನೆ, ಅವರ ಇಷ್ಟ ಕಷ್ಟಗಳು ಚೇಂಜ್ ಆಗುತ್ತೆ, ಸ್ನೇಹಿತರು ಚೇಂಜ್ ಆಗ್ತಾರೆ, ಆವಾಗ ಆಟೋಮೆಟಿಕ್ಕಾಗಿ ಗುಣ ಸ್ವಭಾವ ಚೇಂಜ್ ಆಗೇ ಆಗುತ್ತೆ. ಎಲ್ಲೋ ಒಂದು ಕಡೆ ಅವರು ಇಷ್ಟು ದಿನ ಇದ್ದ ಹಾಗಿಲ್ಲ, ತುಂಬ ಚೇಂಜ್ ಆಗ್ತಿದ್ದಾರೆ ಅಂತ ಅನ್ಸೋಕೆ ಶುರುವಾಗುತ್ತೆ. ನಿಮ್ಮ ಮಕ್ಕಳ ಬಗ್ಗೆ ಗಮನಿಸ್ತಾ ಇರಿ. ಯಾಕಂದರೆ ಸ್ಟಾರ್ಟಿಂಗಲ್ಲೇ ಗಮನ ಕೊಟ್ಟು ಅವರ ಬದಲಾವಣೆಗಳು ಏನಾಗ್ತಾಯಿದೆ ಅವರ ಗುಣ ಸ್ವಭಾವದಲ್ಲಿ ಅಂತ ತಿಳ್ಕೊಂಡು ತಕ್ಷಣ ಅವರನ್ನು ಸರಿದಾರಿಗೆ ತರೋ ಪ್ರಯತ್ನ ಮಾಡಬೇಕು. ಯಾಕಂದರೆ ತುಂಬ ಮುಂದೆ ಹೊರಟೋದಾಗ ನಿಮ್ಮ ಮಾತನ್ನು ಕೇಳುವಂತಹ ಸ್ಥಿತಿಯಲ್ಲಿ ಮಕ್ಕಳು ಇಲ್ಲದಿದ್ದಾಗ ನೀವು ಅವರನ್ನು ದಾರಿಗೆ ತರೋದು ತುಂಬ ಕಷ್ಟ ಆಗುತ್ತೆ. ಅದರಲ್ಲೂ ಕೂಡ ಒಂದು 14ನೇ ವಯಸ್ಸಿನಿಂದ ಒಂದು 20ನೇ ವಯಸ್ಸು ಈ ಅವಧಿಯಲ್ಲಿ ಮಕ್ಕಳು ತಂದೆ ತಾಯಿ ಮಾತನ್ನು ಕೇಳೋದಿಲ್ಲ.
ಆ ಟೈಮಲ್ಲಿ ಸ್ಟಾರ್ಟಿಂಗಲ್ಲೇ ನೀವು ಈಗ ಅವ್ರ ಫ್ರೆಂಡ್ಶಿಪ್ ಸರಿ ಇಲ್ಲ, ಅಥವಾ ಅವ್ರು ನಡ್ಕೊಳ್ತಾರೋ ರೀತಿ ಸರಿ ಇಲ್ಲ, ಅಥವಾ ಅವರ ಬಿಹೇವಿಯರು ಅಥವಾ ಅವರ ಹ್ಯಾಬಿಟ್ಸ್ಗಳು ಸರಿ ಇಲ್ಲ ಅಂದಾಗ ಸ್ಟಾರ್ಟಿಂಗಲ್ಲೇ ನೀವು ಅದನ್ನು ಸರಿ ಮಾಡೋ ಪ್ರಯತ್ನ ಮಾಡಬೇಕಾಗತ್ತೆ. ಈ 1.5 ವರ್ಷ ನಿಮ್ಮ ಮಕ್ಕಳ ಬಗ್ಗೆ ಜಾಸ್ತಿ ಗಮನ ಹರಿಸಿ. ನೀವು ಎಷ್ಟೇ ಬ್ಯುಸಿ ಇರ್ಬೋದು, ನಿಮ್ಗೆ ಎಷ್ಟೇ ಕೆಲಸ ಇರ್ಬೋದು, ಆದರೆ ನಿಮ್ಮ ಮಕ್ಕಳ ಬಗ್ಗೆ ಜಾಸ್ತಿ ಕಾಳಜಿಯನ್ನು ಮಾಡಲೇಬೇಕು ತುಲಾರಾಶಿಯವರು. ಇನ್ನು ಮೂರನೇ ವಿಚಾರ, ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ. ಯಾಕಂದರೆ ಐದನೇ ಮನೆಯನ್ನು ಹೊಟ್ಟೆ ಸ್ಥಾನ ಅಂತ ಹೇಳ್ತೀವಿ. ಹೊಟ್ಟೆ ಸ್ಥಾನದಲ್ಲಿ ರಾಹು ಇರೋದ್ರಿಂದ ಅಲರ್ಜಿ ಇನ್ಫೆಕ್ಷನ್ಗಳಾಗ್ತಾ ಇರುತ್ತೆ. ಯಾಕೆಂದರೆ ರಾಹು ಐದನೇ ಮನೇಲಿದ್ದಾನೆ ಅಂದರೆ, ರಾಹು ಅಂದ್ರೇ ಬ್ಯಾಕ್ಟೀರಿಯಾಗೆ, ಸೋಂಕಿಗೆ ಕಾರಕ. ಅವನು ಐದನೇ ಮನೇಲಿದ್ದಾಗ ಅವಾಗವಾಗ ಸ್ಟಮಕ್ ಇನ್ಫೆಕ್ಷನು, ಲೂಸ್ ಮೋಷನ್ ಆಗುವಂಥದ್ದು, ಅಥವಾ ನೀವು ಯಾವುದಾದ್ರೂ ಆಹಾರ ತಿಂದು ಅದನ್ನು ಜೀರ್ಣ ಮಾಡ್ಕೊಳ್ಳೋಕ್ಕಾಗದಿರೋದು, ಅಜೀರ್ಣತೆ, ಈ ಥರದ್ದೆಲ್ಲ ಬಾಧಿಸುತ್ತೆ. ಹಾಗಾಗಿ ನಿಮ್ಮ ಆಹಾರ ಕ್ರಮ ಸರಿಯಾಗಿರೋ ಥರ ನೋಡ್ಕೊಳ್ಳಿ. ಇನ್ನು ತುಲಾರಾಶಿಯವರು ಯಾರ್ಯಾರೆಲ್ಲ ಗರ್ಭಿಣಿ ಸ್ತ್ರೀಯರಿದ್ದೀರಾ ಅವ್ರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ತೊಂದರೆ ಆಗಿಬಿಡುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ಪಂಚಮ ಅನ್ನೋದು ಹೊಟ್ಟೆ ಸ್ಥಾನ, ಅಲ್ಲಿ ರಾಹು ಸಂಚಾರ ಮಾಡುವಾಗ ನಿಮ್ಮ ಮಗುವಿಗೆ, ನಿಮ್ಮ ಮಗುವಿನ ಆರೋಗ್ಯದಲ್ಲಿ ಹೊಟ್ಟೆಲಿರುವಂಥ ಮಗುವಿಗೂ ಇದು ಅನ್ವಯ ಆಗುತ್ತೆ. ಯಾಕಂದರೆ ಹೊಟ್ಟೆ ಸ್ಥಾನದಲ್ಲಿ ರಾಹು ಇದ್ದಾಗ ಹೊಟ್ಟೆಯಲ್ಲಿ ಮಗು ಇಟ್ಕೊಂಡಿರೋರು ಸ್ವಲ್ಪ ಹುಷಾರಾಗಿ ಇರಬೇಕಾಗತ್ತೆ. ನೀವು ತುಂಬ ಮುಖ್ಯವಾಗಿ ಒಂದು ಚಿಕ್ಕ ಪರಿಹಾರ ಹೇಳ್ತೀನಿ. ಅಂದರೆ ಗರ್ಭಿಣಿ ಸ್ತ್ರೀಯರಿಗೆ, ತುಲಾರಾಶಿಯ ಗರ್ಭಿಣಿ ಸ್ತ್ರೀಯರಿಗೆ ತುಂಬ ಇಂಪಾರ್ಟೆಂಟ್ ಪರಿಹಾರ ಇದು. ಈಗ ರಾಹು 1.5 ವರ್ಷಗಳವರೆಗೂ ಇರ್ತಾನೆ. ಹಾಗಾಗಿ ನೀವು ಸದ್ಯಕ್ಕೆ ಏನು ಮಾಡಬೇಕು ಅಂದರೆ, ನಿಮಗೆ ಸಂತಾನ ಆಗುವವರೆಗೂ, ಅಂದರೆ ನೀವು ಪ್ರೆಗ್ನೆನ್ಸಿ ಟೈಮ್ ಏನಿದೆ ಆ ಟೈಮ್ ಪೂರ್ತಿ ಮುಗಿಯೋವರೆಗೂ ಕೂಡ ಪ್ರತಿ ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿಗೆ ಅಭಿಷೇಕಕ್ಕೆ ಹಾಲು ಕೊಡಿ. ದೇವಸ್ಥಾನಕ್ಕೆ ಹೋಗಿ. ಕೆಲವರೆಲ್ಲ ಹೇಳ್ತಾರೆ ಗರ್ಭಿಣಿ ಸ್ತ್ರೀಯರು ದೇವಸ್ಥಾನಕ್ಕೆ ಹೋಗಬಾರ್ದು, ದೇವ್ರ ಪೂಜೆ ಮಾಡಬಾರ್ದು ಅಂತ. ಹಾಗೆಲ್ಲ ಏನೂ ಇಲ್ಲ, ಖಂಡಿತ ಮಾಡ್ಬೋದು. ಮನೆಯಲ್ಲೂ ಅಷ್ಟೇ ದುರ್ಗಾ ಅಷ್ಟೋತ್ತರವನ್ನು ಹೇಳ್ಕೊಳ್ಳೋದು, ದುರ್ಗಾ ಚಾಲೀಸ ಹೇಳ್ಕೊಳ್ಳೋದು ಅಥವಾ ಕೇಳಿಸ್ಕೊಳ್ಳೋದು. ಒಳ್ಳೆಯದನ್ನು ಕೇಳಿ ಒಳ್ಳೆಯದನ್ನು ಹೇಳಿ, ಅದಕ್ಕೆ ಯಾವ ರೆಸ್ಟ್ರಿಕ್ಷನ್ ಇಲ್ಲ, ಯಾವಾಗ ಬೇಕಾದರೂ ಕೇಳ್ಬೋದು. ತಪ್ಪು ಮಾಡಬೇಕಾದ್ರೆ ಯಾರನ್ನೂ ಕೇಳಲ್ಲ, ಯಾರನ್ನೂ ಹೇಳಲ್ಲ, ರೆಸ್ಟ್ರಿಕ್ಷನ್ಸ್ ಏನು ಫಾಲೋ ಮಾಡಲ್ಲ, ತಪ್ಪು ಮಾಡಿಬಿಡ್ತೀವಿ. ಆದರೆ ಒಳ್ಳೆದನ್ನೇನಾದರೂ ಮಾಡಬೇಕು ಅಂದರೆ ಅಯ್ಯೋ ಅದು ಮಾಡಬಾರ್ದು ಇದು ಮಾಡಬಾರ್ದು ಅನ್ನೋರ ಸಂಖ್ಯೆ ಜಾಸ್ತಿ ಇದೆ. ಹಾಗಾಗಿನೇ ಈ ಥರ ಆಗಿರೋದು. ತುಂಬ ಜನಕ್ಕೆ ಆಧ್ಯಾತ್ಮದ ಬಗ್ಗೆ ಒಲವಿಲ್ಲ, ಆಧ್ಯಾತ್ಮದ ಅರಿವಿಲ್ಲ, ದೇವರು ಅನ್ನೋ ಕಾನ್ಸೆಪ್ಟೇ ಗೊತ್ತಿಲ್ಲ ಎಷ್ಟೋ ಜನಕ್ಕೆ. ಕೆಲವರೆಲ್ಲ ಕೇಳ್ತಾರೆ, ದೇವರು ಇದ್ದಿದ್ದೀರೆ ನನಗೆ ಯಾಕೆ ಇಷ್ಟು ಕಷ್ಟ ಕೊಡ್ತಾನೆ, ನಾನು ಯಾರಿಗೂ ಏನೂ ಅನ್ಯಾಯ ಮಾಡಿಲ್ಲ, ಆದರೆ ನನಗಿಷ್ಟು ಕಷ್ಟ ಕೊಟ್ಟಿದ್ದಾನೆ, ದೇವರಿದ್ದರೆ ಯಾಕೆ ನನಗಿಷ್ಟು ಕಷ್ಟ ಕೊಡ್ತಾನೆ? ಕಷ್ಟ ಕೊಡೋನು ದೇವ್ರು ಅಲ್ವೇ ಅಲ್ಲ. ಫಸ್ಟ್ ಆಫ್ ಆಲ್ ಅದನ್ನು ಅರ್ಥ ಮಾಡ್ಕೋಬೇಕು. ಕಷ್ಟ ಯಾಕೆ ಬರುತ್ತೆ ಅಂದರೆ ಅದು ನಮ್ಮ ಕರ್ಮದ ಗಂಟು. ಪೂರ್ವ ಜನ್ಮದಲ್ಲಿ ನಾವು ಏನು ಮಾಡಿರ್ತೀವಿ ಅದರ ಗಂಟನ್ನು ತಗೊಂಡು ಬಂದಿರ್ತೀವಿ. ನಾವು ಮಾಡಿದ ಅಡುಗೆನ ನಾವೇ ಊಟ ಮಾಡ್ತೀವಿ ಅಷ್ಟೇ. ಆದರೆ ಇಲ್ಲಿ ದೇವರು ಅನ್ನೋನು ಏನು ಪಾತ್ರ ವಹಿಸ್ತಾನೆ ಅಂದರೆ, ನಮಗೆ ಬರ್ತಾ ಇರುವಂಥ ಈ ಕಷ್ಟಗಳನ್ನು ಹೇಗೆ ಪರಿಹಾರ ಮಾಡ್ಕೋಬೇಕು, ಕಷ್ಟಗಳನ್ನು ಹೇಗೆ ಸಹಿಸಿಕೊಳ್ಳಬೇಕು, ಸಹಿಸಿಕೊಳ್ಳುವಂತಹ ತಾಳ್ಮೆ ಸೊಲ್ಯೂಷನ್ ಆಗಿರಬಹುದು. ಈ ರೀತಿ ಇಂಥದ್ದನ್ನೆಲ್ಲ ನಮಗೆ ಈ ಒಂದು ತಾಳ್ಮೆ ಆಗಿರ್ಬೋದು ಅಥವಾ ಒಂದು ಗಟ್ಟಿ ಮನಸ್ಥಿತಿ, ಇದನ್ನೆಲ್ಲ ಕೊಡೋನು ಭಗವಂತ. ಹಾಗಾಗಿ ದೇವರನ್ನು ಆರಾಧನೆ ಮಾಡಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಕರ್ಮ ಕಳೆದ ನಂತರ ನಮ್ಮನ್ನು ಪುಣ್ಯದ ಹಾದಿಯಲ್ಲಿ ಕೊಂಡೊಯ್ಯುವಂತೆ ಮಾಡ್ತಾನೆ ಭಗವಂತ. ಹಾಗಾಗಿ ಇದನ್ನೆಲ್ಲ ತಿಳ್ಕೋಬೇಕು. ಯಾಕಂದರೆ ರಾಹು ಐದನೇ ಮನೆಗೆ ಬಂದಾಗ ಸಾಕಷ್ಟು ಊಹೆಗಳು ಉಂಟಾಗತ್ತೆ. ಐದನೇ ಮನೆಯ ರಾಹುವಿಗೆ ನಿಮ್ಮ ಒಂಬತ್ತನೇ ಮನೆಯ ದೃಷ್ಟಿ ಇದೆ, ನಿಮ್ಮ ರಾಶಿಯ ಮೇಲೂ ದೃಷ್ಟಿ ಇದೆ. ನೋಡಿ, ಒಂಬತ್ತನೇ ಮನೆ ಧರ್ಮಸ್ಥಾನ, ರಾಶಿ ಅಂದರೆ ನೀವೇ, ನಿಮ್ಮ ಮನಸ್ಸು. ನಿಮ್ಮ ಮನಸ್ಸಿನ ಮೇಲೆ ರಾಹುವಿನ ನೇರ ಪರಿಣಾಮ. ಏನು ಮಾಡ್ತಾನೆ ಗೊತ್ತಾ ರಾಹು? ಬರೀ ಡೌಟ್ಗಳು ಶುರು ಮಾಡ್ತಾನೆ. ಆದರೆ ಡೌಟ್ ಯಾವುದ್ರಲ್ಲಿರಬೇಕು? ಕೆಟ್ಟದ್ರ ಬಗ್ಗೆ ನಾವು ಡೌಟ್ ಪಡಬೇಕು, ಒಳ್ಳೆದ್ರ ಬಗ್ಗೆ ಡೌಟ್ ಪಡೋ ಥರ ಮಾಡ್ತಾನೆ ರಾಹುಗ್ರಹ. ಅಂದರೆ ನೋಡಿ, ಕೆಲವರು ಒಳ್ಳೆಯವರು ಇರ್ತಾರೆ, ಅವ್ರ ಮೇಲೆ ಅನುಮಾನ ಶುರುವಾಗುತ್ತೆ. ಒಳ್ಳೆ ಕೆಲಸಗಳ ಮೇಲೆ, ಒಳ್ಳೆ ಆಚಾರಗಳು, ಒಳ್ಳೆ ವಿಚಾರಗಳು, ಇದನ್ನೆಲ್ಲ ಯಾಕೆ ಮಾಡಬೇಕು, ಇದರಿಂದ ಏನು ಪ್ರಯೋಜನ, ಈ ಥರದ್ದೆಲ್ಲ ಬೇಡವಾದ ನೆಗೆಟಿವ್ ಡೌಟ್ಗಳು ಉಂಟಾಗತ್ತೆ, ಊಹೆಗಳು ಉಂಟಾಗತ್ತೆ. ಒಳ್ಳೆ ವ್ಯಕ್ತಿಗಳೇ ಇವ್ರು ಕೆಟ್ಟವ್ರು ಇರ್ಬೋದು, ಇವರು ದುರುದ್ದೇಶದಿಂದ ನನ್ನ ಹತ್ರ ಮಾತಾಡ್ತಿರ್ಬೋದು, ಇವ್ರು ಏನೋ ದುರುದ್ದೇಶ ಇಟ್ಕೊಂಡು ನಮ್ಮ ಮನೆಗೆ ಬಂದಿರ್ಬೋದು, ಈ ಥರದ್ದೆಲ್ಲ ಡೌಟ್ಗಳು ಶುರುವಾಗುತ್ತೆ. ಎಲ್ಲರನ್ನೂ ನಂಬಿ ಮೋಸ ಹೋಗಿ ಅಂತ ನಾನು ಹೇಳಲ್ಲ, ಆದರೆ ಬಹಳ ವರ್ಷಗಳಿಂದ ನೋಡ್ಕೊಂಡು ಬಂದಿದ್ದೀರಾ, ನಿಮ್ಮ ಜೊತೆಯಲ್ಲೇ ಇದ್ದಾರೆ, ನಿಮ್ಮ ಪ್ರೀತಿ ಪಾತ್ರರು, ನಿಮ್ಮ ಸಂಗಾತಿ, ನಿಮ್ಮ ಮಕ್ಕಳು, ನಿಮ್ಮ ಬಂಧುಗಳು, ತುಂಬ ವರ್ಷದಿಂದ ನೀವು ಅವರನ್ನು ನೋಡ್ತಾ ಇದ್ದೀರಾ, ಅವ್ರ ಬಗ್ಗೆ ನಿಮ್ಗೆ ಒಳ್ಳೆಯ ಅಭಿಪ್ರಾಯ ಇದೆ ಅಂದರೆ ರಾಹು ಪಂಚಮಕ್ಕೆ ಬಂದ ತಕ್ಷಣ ಸಡನ್ನಾಗಿ ಅವ್ರ ಮೇಲೆ ಅಭಿಪ್ರಾಯ ಚೇಂಜ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಯಾಕಂದರೆ ಒಬ್ಬ ವ್ಯಕ್ತಿ ಒಳ್ಳೆಯವರ ಕೆಟ್ಟವರ ಅಂತ ಗೊತ್ತಾಗೋದಕ್ಕೆ ಬಹಳ ದಿನ ಬೇಕಾಗಿಲ್ಲ. 8-10 ವರ್ಷದಿಂದ ಉಳಿಸ್ಕೊಂಡು ಬಂದಿರೋಂಥ ಪ್ರೀತಿ ವಿಶ್ವಾಸದಲ್ಲಿ ಅನುಮಾನಗಳು ಸಡನ್ನಾಗಿ ಬರಬಾರ್ದು. ಅದು ಬಂತು ಅಂದರೆ ಎಲ್ಲೋ ಒಂದು ಕಡೆ ನೀವಾಗೇ ತಪ್ಪು ತಿಳ್ಕೊತಿದ್ದೀರಾ ಅಂತ ಅರ್ಥ. ಇದೊಂದು ವಿಚಾರ. ಹಾಗಾಗಿ ಈ ಊಹೆಗಳನ್ನು ಕಡಿಮೆ ಮಾಡ್ಕೋಬೇಕು ಅಂದರೆ ರಾಹುವಿಗೆ ಪರಿಹಾರ ಮಾಡ್ಕೋಬೇಕು. ವಿಡಿಯೋದ ಕೊನೆಯಲ್ಲಿ ನಾನು ಪರಿಹಾರ ಹೇಳ್ತೀನಿ. ಇನ್ನು ರಾಹುವಿನ ದೃಷ್ಟಿ ನಿಮ್ಮ ರಾಶಿಯ ಮೇಲೆ ಇರೋದ್ರಿಂದ ಸಹಜವಾಗಿ ಕನಸುಗಳು ಬೀಳುತ್ತೆ. ಎಷ್ಟೋ ಜನ ಕನಸುಗಳು ಬಿದ್ದಾಗ ತುಂಬ ಟೆನ್ಷನ್ ಆಗಿಬಿಡ್ತಾರೆ. ಕೆಲವು ಕನಸುಗಳಿಗೆ ಅರ್ಥನೇ ಇರೋದಿಲ್ಲ. ನಾವು ಏನು ನೋಡ್ತಿರ್ತೀವಿ ಅದೇ ಕನಸಾಗಿ ಬಂದ್ಬಿಡುತ್ತೆ. ಆಮೇಲೆ ರಾಹು ನಾಗಗಳಿಗೆ ಕಾರಕ. ಸಹಜವಾಗಿ ತುಲಾರಾಶಿಯವರಿಗೆ ಕನಸಿನಲ್ಲಿ ಸರ್ಪ ಕಾಣಿಸ್ಕೊಳ್ಳೋದು ಇದೆಲ್ಲ ಬರುತ್ತೆ. ಬಟ್ ಈ ಥರ ಎಲ್ಲ ಬಂದಾಗ ಅಯ್ಯೋ ಏನೋ ತೊಂದರೆ ಆಗಿಬಿಡುತ್ತೆ, ಏನೋ ಪ್ರಾಬ್ಲಮ್ ಆಗಿಬಿಡುತ್ತೆ ಅಂತ ತುಂಬ ನೀವು ನೆಗೆಟಿವ್ ಆಗಿ ಭಾವಿಸ್ಕೋಬೇಡಿ. ಇರ್ಬೋದು, ಕೆಲವೊಂದು ಕನಸುಗಳು ಕೆಲವೊಂದು ಸೂಚನೆಗಳನ್ನ ಕೊಡ್ಬೋದು. ಆದರೆ ನಾವು ತುಂಬ ನೆಗೆಟಿವ್ ಆಗಿ ಹಿಂಗಾಗ್ಬಿಡುತ್ತೇನೋ ಹಂಗಾಗ್ಬಿಡುತ್ತೇನೋ ಅಂತ ಅಂದ್ಕೊಳ್ತಾ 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 ಅದೇ ಹೆಚ್ಚಾಗ್ತಾ ಹೋಗುತ್ತೆ. ನಮ್ಮ ಸೂಕ್ಷ್ಮ ಶರೀರದಲ್ಲಿ ನಾವು ನೆಗೆಟಿವ್ ಥಾಟ್ಸ್ನ ಜಾಸ್ತಿ ಇಟ್ಕೋಬಾರ್ದು. ಅದು ನೆಕ್ಸ್ಟ್ ನಮ್ಮ ಸ್ಥೂಲ ಶರೀರಕ್ಕೂ ಕೂಡ ಕನೆಕ್ಟ್ ಆಗಿಬಿಡುತ್ತೆ. ಹಾಗಾಗಿ ಏನೂ ಆಗಲ್ಲ, ದೇವರಿದ್ದಾನೆ ಅಷ್ಟೇ. ಯಾರು ಏನಾದರೂ ಮಾಡ್ಕೊಳ್ಳಿ, ಭಗವಂತ ಇದ್ದಾನೆ. ನಂಗೆ ಯಾರು ತೊಂದರೆ ಕೊಡ್ತಾಯಿದ್ರು ಭಗವಂತ ನೋಡ್ತಿರ್ತಾನೆ. ಯಾಕೆಂದರೆ ಇಲ್ಲಿ ಭಗವಂತ ಅಂತ ನಾವು ಒಂದ್ಸಲ ಹೇಳಿದ್ಮೇಲೆ ಆ ಜವಾಬ್ದಾರಿ ಅವನದೇ ಆಗಿರುತ್ತೆ.
ಅಲ್ವಾ? ದ್ರೌಪದಿ ವಸ್ತ್ರಾಪಹರಣದ ಸಮಯದಲ್ಲಿ ಎಲ್ಲರೂ ಇದ್ದಾರೆ, ಎಲ್ಲರೂ ನನ್ನನ್ನು ಕಾಪಾಡ್ತಾರೆ ಅಂದ್ಕೊಳ್ತಾಳೆ. ಆದರೆ ಅವ್ರು ಎಲ್ಲರೂ ಕೂಡ ತಲೆ ತಗ್ಗಿಸಿ ಕೂತ್ಕೊಬಿಡ್ತಾರೆ. ಆದರೆ ಕೊನೆಯಲ್ಲಿ ಭಗವಂತ ಅಂದಮೇಲೆ ಭಗವಂತ ಅವಳನ್ನು ಕಾಪಾಡ್ತಾನೆ ಅಲ್ವಾ? ಅಂದರೆ ನಾವು ಯಾವುದೇ ಒಂದು ಕೆಲಸವನ್ನು ಮಾಡಿದ್ರೂ ಕೂಡ ಭಗವಂತನಿಗೆ ಅರ್ಪಣೆ ಮಾಡಬೇಕು. ಮತ್ತು ಏನಾದರೂ ಭಯ ಆದರೂ ಅಥವಾ ಏನಾದರೂ ಟೆನ್ಷನ್ ಆದರೂ ಏನೇ ಕನ್ಫ್ಯೂಷನ್ ಆದರೂ, ದೇವರೇ ನನಗೆ ಈ ಥರ ಅನ್ನಿಸ್ತಾ ಇದೆ, ಸರಿ ಯಾವುದು ತಪ್ಪು ಯಾವುದು, ನೀನೇ ನನಗೆ ಅರ್ಥ ಮಾಡಿಸ್ಬೇಕಪ್ಪ ಅಷ್ಟೇ. ಅಲ್ಲಿ ಏನಂದರೆ ಆ ಜವಾಬ್ದಾರಿಯನ್ನು ದೇವರು ತಗೊಳ್ತಾನೆ. ಇನ್ನು ಮುಖ್ಯವಾಗಿ ಪ್ರೀತಿ ವಿಚಾರದಲ್ಲಿ ಸ್ವಲ್ಪ ತೊಂದರೆಗಳಾಗತ್ತೆ. ಅಂದರೆ ಪ್ರೀತಿ ಪ್ರೇಮದಲ್ಲಿ ಇರುವಂಥವರು ಪ್ರೀತಿ ವಿಚಾರದಲ್ಲಿ ಸ್ವಲ್ಪ ಮೋಸ ಆಗಬಹುದು ಅಥವಾ ದೂರ ಆಗುವಂಥದ್ದು ಅಥವಾ ಸ್ವಲ್ಪ ಬಾಧೆ ಪಡುವಂಥದ್ದಾಗತ್ತೆ ತುಲಾರಾಶಿಯವರಿಗೆ. ನಿಮಗೂ ನಾನು ರಾಹುವಿಗೆ ಪರಿಹಾರವನ್ನು ಮಾಡ್ಕೊಳ್ಳಿ ಅಂತಲೇ ಹೇಳ್ತೀನಿ. ಇನ್ನು ಹಣಕಾಸಿನ ವಿಷಯದಲ್ಲಿ ರಾಹುವಿನ ದೃಷ್ಟಿ ನಿಮ್ಮ ಧನಸ್ಥಾನಕ್ಕೆ ಇಲ್ಲ, ಆದರೆ ನಿಮ್ಮ ರಾಶಿಯ ಮೇಲಿದೆ, ಭಾಗ್ಯಸ್ಥಾನಕ್ಕೆ ಇದೆ. ಯಾವುದೋ ಒಂದು ಒಳ್ಳೆಯ ಕಾರ್ಯಕ್ಕೆ ಅಂತೇಳಿ ನೀವು ದುಡ್ಡು ಕೊಟ್ಟು ಅದು ಮಿಸ್ಯೂಸ್ ಆಗುವ ಸಾಧ್ಯತೆ ಇದೆ. ಯಾಕೆಂದರೆ ಧರ್ಮಸ್ಥಾನ 9ನೇ ಮನೆ, ಆ ಧರ್ಮಸ್ಥಾನವನ್ನು ರಾಹು ನೋಡ್ತಿದ್ದಾನೆ ಅಂದರೆ ಧರ್ಮದಲ್ಲಿ ಏನೋ ಅಧರ್ಮ ಆಗತ್ತೆ. ಕೆಲವರೆಲ್ಲ ದುಡ್ಡು ಕಲೆಕ್ಷನ್ ಬರ್ತಾರೆ, ಅದಕ್ಕೆ ಇದಕ್ಕೆ ನಾವು ದೇವಸ್ಥಾನ ಕಟ್ಟಿಸ್ತೀವಿ ಅಲ್ಲಿಗೆ ಇಲ್ಲಿಗೆ ಅಂತ. ನಾವು ಓ ಒಳ್ಳೆ ಕೆಲಸಕ್ಕಲ್ವ ಅಂತೇಳಿ ಹಿಂದೂ ಮುಂದೆ ನೋಡದೆ ದುಡ್ಡು ಕೊಟ್ಬಿಡ್ತೀವಿ, ಆಮೇಲೆ ಅವ್ರು ಅದನ್ನು ತೊಗೊಂಡೋಗಿ ಇನ್ನೇನಕ್ಕೂ ಬಳಸ್ಕೊಳ್ತಾರೆ. ಈ ಥರದ್ದೆಲ್ಲ ಸಮಾಜದಲ್ಲಿ ತುಂಬ ನಡೀತಾ ಇದೆ. ಅದಕ್ಕೆ ನಾ ಹೇಳೋದು, ದಾನ ಧರ್ಮ ಅಂತ ಬಂದಾಗ ಸಿಕ್ ಸಿಕ್ಕಿದಲ್ಲೆಲ್ಲ ಸಿಕ್ ಸಿಕ್ಕಿದವ್ರಿಗೆಲ್ಲ ದುಡ್ಡು ಕೊಡೋಕೆ ಹೋಗಬಾರ್ದು. ಏನು ಮಾಡಬೇಕು ಅಂತಂದರೆ, ಹಣಕಾಸಿನ ವಿಚಾರ ಅಂತ ಬಂದಾಗ, ಈ ದಾನ ಧರ್ಮ ಅಂತ ಬಂದಾಗ ನೀವು ಮೊದಲೇ ನಿಮ್ಮ ಸಂಪಾದನೆಯಲ್ಲಿ ಒಂದಿಷ್ಟು ದುಡ್ಡು ಅಂತ ತೆಗೆದಿಡ್ತಾ ಇರಬೇಕು. ಪ್ರತಿದಿನ ತೆಗೆದಿಡ್ತಿರೋ, ವಾರಕ್ಕೊಂದ್ಸಲ ತೆಗೆದಿಡ್ತಿರೋ ಅಥವಾ ತಿಂಗಳಿಗೊಂದ್ಸಲ ತೆಗೆದಿಡ್ತಿರೋ ಅದು ನಿಮಗೆ ಬಿಟ್ಟಿದ್ದು. ಅದನ್ನು ಒಂದು ದಿನ ಯಾವಾಗಾದರೂ ಸರಿಯಾದ ರೀತಿಯಲ್ಲಿ ತುಂಬ ಅವಶ್ಯಕತೆ ಇರುವಂಥವ್ರಿಗೆ ಒಳ್ಳೆ ರೀತಿಯಲ್ಲಿ ಉಪಯೋಗ ಆಗೋ ರೀತಿಯಲ್ಲಿ ಅದನ್ನು ನೀವು ಡೊನೇಟ್ ಮಾಡಬೇಕಾಗತ್ತೆ. ಆವಾಗ ನೀವು ಕೊಟ್ಟಂತಹ ಒಂದು ದಾನ ಆಗಿರಬಹುದು, ಅದಕ್ಕೆ ಒಂದು ವ್ಯಾಲ್ಯೂ ಇರುತ್ತೆ. ಇನ್ನು ತುಲಾರಾಶಿಯವರಿಗೆ ಧನಸ್ಥಾನಕ್ಕೆ ರಾಹು ದೃಷ್ಟಿ ಇಲ್ಲದೇ ಇರೋದ್ರಿಂದ ಹಣಕಾಸಿನ ವಿಚಾರವಾಗಿ ಯಾವುದೇ ರೀತಿಯ ತೊಂದರೆಗಳು ಇರೋದಿಲ್ಲ. ಅಂದರೆ ರಾಹು ನಿಮಗೆ ಹಣಕಾಸಿನ ವಿಚಾರವಾಗಿ ಯಾವುದೇ ರೀತಿಯ ಸಮಸ್ಯೆಗಳನ್ನು ಕೊಡೋದಿಲ್ಲ. ಆದರೆ ರಾಹು ದೃಷ್ಟಿ ನಿಮ್ಮ ರಾಶಿಯ ಮೇಲಿರೋದ್ರಿಂದ ಕೆಲವ್ರ ಬಗ್ಗೆ ಸುಮ್ಮ ಸುಮ್ಮನೆ ಅನುಮಾನಗಳು ಉಂಟಾಗುವಂಥದ್ದು, ಕೆಲವರನ್ನು ನೀವಾಗೇ ತಪ್ಪು ತಿಳ್ಕೊಳ್ಳುವಂಥದ್ದು. ಯಾಕಂದರೆ ರಾಹು ಅನ್ನೋ ಗ್ರಹ ಸತ್ಯನ ಸುಳ್ಳು ಮಾಡುವಂಥ ಗ್ರಹ. ಅಂದರೆ ಒಬ್ಬರ ಬಗ್ಗೆ ನೀವು ತಿಳ್ಕೊಂಡಿರ್ತೀರ, ಒಳ್ಳೆ ವ್ಯಕ್ತಿಯಾಗಿರ್ತಾರೆ, ಅವ್ರ ಬಗ್ಗೆ ನಿಮಗೆ ನೆಗೆಟಿವ್ ಅನಿಸ್ಬೋದು ಅಥವಾ ಕೆಟ್ಟವರನ್ನು ಒಳ್ಳೆಯವರು ಅನ್ಕೋಬೋದು, ಈ ಥರದ್ದೆಲ್ಲ ಆಗುತ್ತೆ. ಹಾಗಾಗಿ ಒಬ್ಬರ ಬಗ್ಗೆ ನೀವು ಯಾರ ಬಗ್ಗೆ ಆದರೂ ಅಷ್ಟೇ, ನೀವು ಒಬ್ಬರ ಬಗ್ಗೆ ತಿಳ್ಕೊಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ನಿಧಾನಿಸಿ ತಿಳ್ಕೊಬೇಕು. ಈಗ ಒಳ್ಳೆಯವರನ್ನು ಕೆಟ್ಟವರು ಅಂತ ದೂರ ಮಾಡಿಕೊಂಡ್ರು ನಿಮಗೆ ನಷ್ಟನೇ, ಅಥವಾ ಕೆಟ್ಟವರನ್ನು ಒಳ್ಳೆಯವರು ಅಂದ್ಕೊಂಡು ನಿಮ್ಮ ಲೈಫ್ಗೆ ಹತ್ತಿರ ಬಿಟ್ಕೊಂಡ್ರು ಅದು ಕಷ್ಟನೇ. ಹಾಗಾಗಿ ಹೊಸ ವ್ಯಕ್ತಿಗಳಂತೂ ಯಾರೇ ಪರಿಚಯ ಆದರೂ ಕೂಡ ಯಾರನ್ನು ನಂಬೋದಕ್ಕೆ ಹೋಗಬೇಡಿ. ಇನ್ನು ಮತ್ತೊಂದು ವಿಚಾರ ಏನಂದರೆ, ಕೇತುಗ್ರಹ ಲಾಭದಲ್ಲಿರೋದ್ರಿಂದ ವ್ಯಾಪಾರ ವ್ಯವಹಾರದಲ್ಲಿ ಸಾಕಷ್ಟು ಲಾಭಗಳನ್ನು ಕೇತುಗ್ರಹ ಕೊಡ್ತಾನೆ. ಯಾಕಂದರೆ ಲಾಭದಲ್ಲಿ ಯಾವ ಗ್ರಹ ಇದ್ರೂ ಲಾಭನೇ, ಅದರಲ್ಲಿ ಕೇತು ಕೂಡ ತುಂಬ ಲಾಭವನ್ನು ಕೊಡ್ತಾನೆ. ಹಾಗೆ ಕೇತು ಅಂತಂದರೆ ನಾವು ತಾತ ಅಜ್ಜಿಗೆ ಸಂಬಂಧಪಟ್ಟಂತಹ ಆಸ್ತಿಗಳನ್ನು ನೋಡಲಿಕ್ಕೆ ಮತ್ತು ತಾತ ಅಜ್ಜಿಯವರ ಒಂದು ಯೋಗಕ್ಷೇಮಗಳನ್ನು ನೋಡೋದಕ್ಕೆ ನಾವು ಕೇತುವನ್ನೇ ಕಾರಕತ್ವವಾಗಿ ತಗೊಳ್ತೀವಿ. ಹಾಗಾಗಿ ಕೇತು ಗ್ರಹ ನಿಮಗೆ ಲಾಭಸ್ಥಾನದಲ್ಲಿರೋದ್ರಿಂದ ತುಂಬ ಹಳೆಯ ಕಾಲದ ಆಸ್ತಿ, ಹಳೆಯ ಕಾಲದ ಮನೆ, ನಿಮ್ಮ ತಾತ ಅಥವಾ ನಿಮ್ಮ ಅಜ್ಜಿ ಹೆಸರಲ್ಲಿರೋದು, ಈ ಥರದ್ದು ಏನಾದರೂ ಪ್ರಾಪರ್ಟಿ ವಿಚಾರದಲ್ಲಿ ಏನಾದರೂ ಸಮಸ್ಯೆಗಳಿತ್ತು ತುಲಾರಾಶಿಯವರಿಗೆ ಅಂತಂದರೆ, ಈಗ ಸಿಂಹರಾಶಿ ಕೇತು ಬಂದಿರೋದ್ರಿಂದ ಈ ಸಮಸ್ಯೆಗಳನ್ನು ನಿವಾರಣೆ ಮಾಡೋದ್ರ ಮೂಲಕ ನಿಮಗೆ ನಿಮ್ಮ ಒಂದು ತಾತ ಅಜ್ಜಿ ಆಸ್ತಿ ಏನಿರುತ್ತೆ ಅದು ಸಿಗೋ ಹಾಗೆ ಮಾಡ್ತಾನೆ. ಹಾಗಾಗಿ ರಾಹು ಕೇತುಗಳು ನಿಮಗೆ ಒಂದಿಷ್ಟು ಈ ರೀತಿಯಲ್ಲಿ ಶುಭ ಅಶುಭ ಎರಡೂ ಫಲಗಳನ್ನು ಕೊಡ್ತಾರೆ. ನಿಮಗೆ ಕೇತುಗ್ರಹ ಯಾವುದೇ ರೀತಿಯ ಅಶುಭ ಫಲ ಕೊಡದೇ ಇರೋದ್ರಿಂದ ನೀವು ಕೇತುವಿಗೆ ಪರಿಹಾರ ಮಾಡೋ ಅವಶ್ಯಕತೆ ಇಲ್ಲ. ಆದರೆ ರಾಹುಗೆ ಕೆಲವೊಂದು ಪರಿಹಾರಗಳನ್ನು ಮಾಡಲೇಬೇಕಾಗತ್ತೆ. ಪಂಚಮದ ರಾಹುವಿನಿಂದಾಗಿ ತುಲಾರಾಶಿಯವರಿಗೆ ವಿದ್ಯಾಭ್ಯಾಸಕ್ಕೆ ಸ್ವಲ್ಪ ತೊಂದರೆ ಆಗುವಂಥದ್ದು ಮತ್ತು ಸ್ವಲ್ಪ ಆರೋಗ್ಯಕ್ಕೆ ತೊಂದರೆ ಆಗೋದು ಈ ಥರದ್ದೆಲ್ಲ ಆಗುತ್ತೆ. ಹಾಗಾಗಿ ಪ್ರತಿದಿನ ದುರ್ಗಾ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ. ಪ್ರತಿ ಶನಿವಾರ ಉದ್ದಿನ ಬೇಳೆಯನ್ನು ಯಾವುದಾದ್ರೂ ದೇವಸ್ಥಾನಕ್ಕೆ ಕೊಡಿ. ಹಾಗೆ ಆದಷ್ಟು ದೇವಿ ದೇವಸ್ಥಾನಗಳಿಗೆ ಹೋಗ್ತಾ ಇರಿ. ಇದಿಷ್ಟು ಪರಿಹಾರ ಮಾಡಿಕೊಂಡ್ರೆ ಸಾಕು, ರಾಹುವಿನಿಂದ ಉಂಟಾಗುವಂತಹ ಕೆಲವು ಅಶುಭ ಫಲಗಳು ನಿಮಗೆ ನಿವಾರಣೆ ಆಗುತ್ತೆ. ಎಲ್ಲರಿಗೂ ಶುಭವಾಗಲಿ.